ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಆಯಿತು, ಹಸ್ಗಳಿಗೆಲ್ಲ ಮೇವಾಕೆಲ್ಲ ಆಯಿತು. ಸ್ವಲ್ಪ ಬಟ್ಟೆ ಇತ್ತು ಒಗೆಯೋಣ ಅಂದ್ಬಿಟ್ಟು ಅವಕ್ಕೆಲ್ಲ ಮೇವಾಕಿ ಒಳಗಡೆ ಎಲ್ಲ ಕಟ್ಟಿದ್ದೀನಿ. ತಿಂಡಿನೂ ಆಯಿತು, ಎಲ್ಲ ಕೆಲಸ ಆಯಿತು. ಆಮೇಲೆ ಸ್ವಲ್ಪ ಒಂದೆರಡು ಗಂಟೆಗೆ ಮೇವು ಕುಯ್ದು ಹಾಕಿದ್ರಾಯ್ತು ಅಂತ ಇವಾಗ ಸ್ವಲ್ಪ ಬಟ್ಟೆ ಇದೆ ಒಗ್ದಾಕೋಣ ಅಂತ ಒಗಿಬೇಕು. ಇವಾಗ ಒಗೆಯೋಣ ಅಂತ ಹೋಗ್ತಾ ಇದ್ದೇವೆ. ಅದಕ್ಕೆ ಬೇಗ ಕೆಲಸ ಮಾಡೋಣ ಅಂತ ಬೆಳಗ್ಗೆ ಕರೆಂಟ್ ಇರೋದ್ರಿಂದ ಅದಕ್ಕೆ ಬಸ್ಸಾರು ಮತ್ತು ಪಲ್ಯ ಮಾಡಿದ್ದೀನಿ. ಹೆಸ್ರು ಕಾಳು ಬೇಳೆ ಹಾಕಿ ಸೊಪ್ಪು ಹಾಕಿ ಬಸ್ಸಾರು ಮಾಡಿಬಿಟ್ಟಿದ್ದೀನಿ. ಕೆಲಸ ಎಲ್ಲ ಬೇಗ ಬೇಗ ಮಾಡೋಣ ಅಂತ. ಇಷ್ಟಿದೆ ಬಟ್ಟೆ ಒಗೆಯೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವಾಗ. ನಿಂದು ಮಾಡ್ತೀನಿ ಬಾರೆ, ಇರಲಿ ಬಾರೆ. ಅದೆಲ್ಲ ಆ ಥರ ಅನ್ಕೋಬಾರ್ದು. ಫಸ್ಟ್ ಮಾಡು ನೋಡೋಣ ಅವಾಗ ಏನಾಗುತ್ತೆ, BP ಜಾಸ್ತಿ ಆಗುತ್ತೆ ಅಂತನಾ? ಆ ದಡ್ಡಿ ಹಂಗೆ ಅನ್ಕೋಬಾರ್ದು. ನನಗೂ ಕಷ್ಟ ಅನಿಸ್ತಿತ್ತು ಫಸ್ಟು. ಆಮೇಲೆ ಆಮೇಲೆ ಆಮೇಲೆಲ್ಲ 2:30 ಆಗೈತೆ ಇವಾಗ. ಹಸ್ಗಳಿಗೆಲ್ಲ ನೀರು ಕುಡಿಸಿ ಇದಕ್ಕೆ ಸೆಪ್ಪೆಗೆ ಕಟ್ಟಾಕಿದ್ದೀವಿ. ಯಾಕೆ ಇದು ಸ್ವಲ್ಪ ತೆಳ್ಳಗಾಯ್ತು ಅಂತ ಮತ್ತೆ ಉಕ್ಕಿ ಹೊಡ್ಸ್ಬಿಟ್ಟು ಮತ್ತೆ ಬೇರೆದು ಹಾಕೋಣ ಅಂತ ಇದಕ್ಕೆ ಕಟ್ಟಾಕಿದ್ದೀನಿ. ಇದನ್ನೇ ಮೇಯ್ಸೋಣ. ಆ ಕಡೆನೂ ಯಾಕೋ ಸೆಬ್ಬೆ ಚೆನ್ನಾಗಿ ಹುಟ್ಟೇ ಇಲ್ಲ, ಅದಕ್ಕೆ ಇದಕ್ಕೆ ಕಟ್ಟಾಕಿದ್ದೀನಿ. 2 ದಿನ ಬಟ್ಟೆ ಎಲ್ಲ ಒಗ್ದಾಯ್ತು. ಅಲ್ಲೇ ಹಂಗೆ ಇಟ್ಟು ಬಂದಿನಿ. ಟೈಮ್ ಆಯ್ತಲ್ಲ, ಇವನ್ ಕಟ್ಟಾಕ್ಬಿಟ್ಟು ಹೋಗೋಣ ಅಂತ ಕಟ್ಟಾಕಾಯ್ತು. ನನ್ನ ಮಕ್ಕಳು ಬಂದ ತರಲೆಗಳು ಅಲ್ಲಿ ರೋಡಲ್ಲಿ ಕುತ್ಕೊಂಡು ಏನೋ ಮಾಡ್ತಾ ಇದ್ದಾವೆ, ಏನು ಮಾಡ್ತಾವೋ ಗೊತ್ತಿಲ್ಲ. ಸುಮ್ಮನೆ ಬಿಟ್ಬಿಟ್ರೆ ಮಣ್ಣಲ್ಲೇ ಆಡ್ತಾ ಇರ್ತವೆ ಮೂರು ಹೊತ್ತು.
ಆಮೇಲೆ 5 ಗಂಟೆಗೆ ಹೋಯ್ತೀನಿ ಬಿಡು, 4:30 5 ಗಂಟೆಗೆ.
ಊಟ ಮಾಡಿಲ್ಲ ಮಧ್ಯಾಹ್ನದ, ಹೋಗಿ ಮಾಡ್ಬೇಕು ಇವಾಗ. ಎಲ್ಲ ಮೇಯ್ತಾ ಇರ್ತವೆ ಹೋಗಿ. ಇವಾಗ ಮನೆಗೆ ಎದ್ದು ಬರ್ತೀರೋ ಇಲ್ಲ ಇಲ್ಲೇ ಇರ್ತೀರೋ?
ರಾತ್ರಿ ಬಿತ್ತು ಕತ್ಲೆ ಗೊತ್ತಾಗ್ಲಿಲ್ಲ ನಮ್ಗೆ.
ಎದ್ದಳ ಮೇಲೆ ನಡಿಯ ನೀನು.
ದೋಸೆ ಕೊಡ್ತೀನಿ ತಿನ್ಬಿಡು.
ಏನು ಮಾಡೋದು ಬೇಡ, ನಡಿ ಮನೆಗೆ ನಡಿ. ಬಾರ, ಎದ್ದು ನಡಿಯ, ಬಾರ ಬಾರ ನೀನು. ಅವಳು ಅದು ಒಬ್ಬಳೇ ಇರಲಿ, ಬಾರ ಖುಷಿ. ಬೈಕ್ ಬಂತು.
ಬೋಡಿ ಗುದ್ದಾಳೆ.
ಏಯ್.
ಅಮ್ಮ, ಖುಷಿ ತೋರ್ಸೋಣ ಸೈಕಲ್ ಹೊಡೆದ. ಹ್ಞೂ.
ಅದೇನು ಸೈಕಲ್ ಹೊಡೆಯುತ್ತಪ್ಪ ಹುಡುಗ.
ಬಾರ, ಸ್ಪೀಡಾಗಿ ಬಾರ.
ಏ, ಹೇಳ್ಬೇಡ, ಸುಮ್ಮನೆ
ತಿರುಗಿಸ್ಕೋ.
ಹಂಗೆ ಮಾಡ್ತಾನೆ. ನೀನು ಸ್ಪೀಡಾಗಿ ಬಂದು ಸ್ಪೀಡಾಗಿ ಬರ್ತಾನೆ ರೋಡಲ್ಲಿ.
ಏಯ್, ಹೋಗ, ತಿರುಗಿಸಿ. ಹೋಗಿದ್ರೆ ವಿಡಿಯೋ ಮಾಡ್ತೀನಿ. ಇನ್ನೂ ಆನ್ ಮಾಡಿಲ್ಲ ನಾನು. ಹೋಗು, ಈಗ ಆನ್ ಮಾಡ್ತೀನಿ. ಹ್ಞೂ, ಓಡ್ ಓಡ್ ಓಡ್. ಹಾಕುವ.
ಮ್ಯಾಗ್
ಎರಡು ಕರುಗಳು. ಖುಷಿ.
ಆ ಮಣ್ಣೊಳಗೆ ಹೋಗ್ತಾನೆ ನೋಡು. ಆ ರೋಡ್ ಐತೆ, ರೋಡ್ ಇದ್ರು ಆ ಮಣ್ಣೊಳಗೆ ಹೋಗ್ತಾನೆ ಸೈಕಲ್. ಬಾರ, ಸಾಕು.
ಏನು ಮಾಡ್ಬೇಕು?
ತಿಂತೀಯ ಕಣೆ ನೀನು. ಏಯ್, ಬೇಡ ಕಣ.
ಅದು ಅನಿಮಲ್ಸ್ ಸಾಕೊಂಡಿದ್ಯಾ?
ಥೂ, ಅನಿಮಲ್ಸ್ ಇಂದಂತೆ ಲಿಟರ್ ಕೃಷ್ಣ ಹಾಕ್ ಬಂದಿರೋದು.
ಲಿಟಲ್ ಕೃಷ್ಣ ಹಾಕಿದ್ಯಾ? ಲಿಟಲ್ ಕೃಷ್ಣ.
ತಗೊಂಡೋಗುವ. ಏಯ್, ಚಾಕು ಚಾಕು.
ಬಸ್ಸಾರು ಮುದ್ದೆ. ಹ್ಞೂ.
ಏ, ನೀನು ತಿಂತೀಯ?
ಯಾರು ಅವಳಿಗೆ? ಐಶುಗ?
ಒಂದು ತಟ್ರೆಗೆ ಹಾಕೊಟ್ಬಿಡು.
ಟೇಸ್ಟ್ ಚೆನ್ನಾಗಿದೆ. ಯಾಕಂಗೆ ಎಲ್ಲ ಕಿತ ಕಿತ ಅಂತಿದೆ ಕರ್ರ. ತೆಗ್ದಿಟ್ಟಿದ್ದೀನಿ.
ನೋಡ್ಬೇಕು ತಾನೆ.
ಸ್ವಲ್ಪ ಸ್ವಲ್ಪ ತಿನ್ನೋ.
ಮಾವಿನ ಚೆನ್ನಾಗೈತೆ.
ನೀನೇ ಚೆನ್ನಾಗಿದೆ ಖುಷಿ.
ಆ ಹುಡುಗಿ ಆ ಪನ್ನೀಸು ಅಮ್ಮ ಜ್ಯೂಸ್ ಕೊಡ್ಸಮ್ಮ, ಚಿಪ್ಸ್ ಎಲ್ಲ ಇಟ್ಕೊಳವ ಎಲ್ಲ ಅವಕಾಶ.
ಹಾಕು ಚಿಂದಿ ಕಾಸು.
ಕರೆಂಟಿಗೆ
ದಿವಸ ಎಲ್ಲ ಒಂದೂವರೆ ದಿವಸ ಇರುತ್ತಂತೆ.
ಅದಕ್ಕೆ ಎಷ್ಟು ಹೇಳ್ಬೇಕು ಅದಕ್ಕೆ? ಎಷ್ಟು ಹೇಳ್ತೀನಿ, ಯಾರಿಗೂ ಹೇಳ್ಬೇಡ ಹೇಳ್ಬೇಡ.
ಅದು ಹಾಕಕ್ಕೆ ಇವತ್ತೇ ಊಟ ಮಾಡಲ್ಲ ನೀವು.
ನಾನು ಈ ಕೈ ತಿಂತಿದ್ದೀನಿ. ನಾನು ಕೂಡ ಈ ಕೈ ತಿಂತಾ ಇದ್ದೀನಿ.
ಏಯ್ ತಮಾಟೆ.
ಊಟ ಮಾಡ್ಬಿಟ್ಟು ಬಾರವ.
ನಿಧಾನಕ್ಕೆ ಊಟ ಮಾಡೋ.
ಅಮ್ಮ ಫೋನ್ ನೋಡು. ನಾನು ಯಾಕೆ ತಿಂತಿದ್ದೀನಿ?
ಅವ್ರೆಲ್ಲ ಕೇಳ್ತೈತೆ, ಅವ್ರು ಆಡತ್ತಿಲ್ಲ ಚಿಕ್ಕ ಇರ್ತದೆ.
ಅಷ್ಟೇ ಕೇಳಬೇಕಾ? ಸರಿಗಿಲ್ಲ ಇದು ಬೆಳಕು. ಇದೊಂದು ಕಮಂಗಿ, ಇದು ಊಟನೇ ಮಾಡಲ್ಲ ಇದು. ಯಾವ ಮಕ್ಕಳು ಆಸೆ ಪಟ್ಟು ಊಟ ಮಾಡ್ತಾರೋ ಅವ್ರು ಮಾತ್ರ ಚೆನ್ನಾಗಿರೋದು.
ಈ ಕೈಯಲ್ಲ, ಈ ಕೈ ಮಣ್ಣಾಗಿರೋದು, ಈ ಕೈ ಚೆನ್ನಾಗಿರೋದು.
ಮಣ್ಣಲ್ಲ ಕಣೆ, ಅನ್ನ.
ಅನ್ನ ಆಗಿರೋದು.
ಹೋಗ್ತಾನೆ, ಇವಾಗ ಹೋಗ್ತಾನೆ.
ಇವ್ರ ಅತ್ತೆ ಮನೆ ಅಂತ.
ಅವರು ಬರೀ ಅವರು ಇದ್ದಾರೆ ಅಂತ.
ಏ, ಇನ್ನೊಬ್ರು ಚೆನ್ನಾಗಿರ್ತಾರೆ.
ಏ ಬೆಕ್ಕಲ್ಲ ನಮ್ಮನೆ.
ಎಲ್ಲಿದ್ದಾಳೆ ಐಶು? ಅವಳು ಕಾಣ್ತಿದ್ದಾಳೆ ತಗೋ. ಕರೆಂಟ್ ಬೇರೆ ಇಲ್ವಲ್ಲವ, ಅದೇ ಬೇಜಾರಾಗ್ತಿರೋ. ಇವತ್ತೇ ಅಪ್ಪ ಇಷ್ಟು ಕರೆಂಟ್ ತೆಗ್ದಿರೋದು. ಹ್ಞೂ ತಗೋ, ನಾನು ಅಲ್ಲಿ ಕೊಡ್ಕೆ ತಲೆ ನಡಿ.
ತಡಿ, ನಾನು ಒಬ್ಳೇ ಇರ್ಬೇಕಾ?
ಇಲ್ಲಿ ನಿಂತ್ಕೊ ಬಾ, ನಾನು ಹೊತ್ಕೋತೀನಲ್ಲ ಅವಾಗ. ಎಲ್ಲ ಮಂಕ್ರಿ ಎಲ್ಲ ಐತಮ್ಮ.
ಎಲ್ಲೈತಿ ನೋಡು.
ಅಲ್ಲೈತೆ ಕೊಡ್ಕೆಲಿ. ಇವತ್ತೇ ಅಪ್ಪ ಬೇಜಾರು. ಏ ಕರೆಂಟ್ ಇರೋ ಹಿಂಗೆ ಆಗಿರೋದು. ಹ್ಞೂ.
ಚಳಿ ಕೆಲ್ಸು.
ತಿಂದ್ಬಿಟ್ಟು ತೆಗಿಯಕ್ಕೆ ಮಾಡ್ಕೊಂಡು.
ಅಯ್ಯೋ,
ಇದು ಕವರ್ ಹೋಗ್ಬಿಟ್ಟೈತೆ ಒಳಕ್ಕೆ.
ಮತ್ತೆ.
ಅದಕ್ಕೆ ಇದು ಕವರ್ ದೊಡ್ಡದಾಗಿದೆ. ಆ ಸರಿ ಚೆನ್ನಾಗಿತ್ತು.
ಅಯ್ಯೋ ಬಾಚಮ್ಮ.
ಬಾಚನ ಏನು ಬಾಚನೆ?
Battery saver mummy, battery saver.
Bucket ಅದು ಮದ್ದಿಗೆ ಮಾಡ್ಕೊಂಡು ಮತ್ತೆ. ಏಯ್ ನಡಿ ನಡಿಯ ಬಾರೆ. ನನ್ನ ಕರೆಂಟ್ದೊಂದು ತೊಂದರೆ. ಹ್ಞೂ ನೋಡಿ ಇಲ್ಲಿ ನಾಯಿ ಮನ್ಗಿರೋದ. ಅಚ್ಚಾ ಏಯ್ ಏಯ್ ಮೇಲತ್ತಿಲ್ವಾ? ಯಾಕೆ ಹಂಗೆ ಆಡ್ತಾ ಕಣ ಇದು? ಥೂ, ಲೂಸ್ ಮುದ ಇದು. ಏಯ್ ತಿನ್ನು. ಅಯ್ಯೋ ಕರ್ಮ. ಓಹೋ, ಇವ್ರು ನೋಡು ಹೆಂಗೆ ಕೂತವ್ರೆ.
ಆ ಸಾಬ್ಲ ಸಿಂಗ್. ಹ್ಞೂ, ನಾವು ಹಾಕಿ ನಾಲ್ಕು ಸತಿ ಬಿದ್ದಿಲ್ವಲ್ಲ, ನೋಡೋದೇ ಇಲ್ಲ. ನಾವು ಅಣ್ಣಂಗೆ ಹೇಳೋಣ, ಯಾವ ಅಣ್ಣಂಗೆ ಏನು
ಎಲ್ಲ ಅವಳೆ ಕೂತವಳೆ.
ಆದರೆ ಇದಾಗಿಲ್ವಲ್ಲ, ಸೇರೋದಿಲ್ವಲ್ಲ. ಏನಾ ಕರಿಯ?
ಓ, ನಾವು ಕಾಸು ಸಾಕು, ನಾವು ಕಾಸು ಒಡೆದೋಗ್ದೋಗ್ಬಿಟ್ರೆ ಏನೂ ಆಗಲ್ಲ, ಒಡೆದೋಗ್ಬಿಟ್ರೆ ಹಂಗೆ.
ಐಶು ಎಲ್ಲಿ ಬಂದು ಏನು ಮಾಡ್ತೈತೆ ಕಣೆ. ಹಾಂ, ಬಂದೆ, ಕೆಳಗೆ ಇಟ್ಟಿದ್ದೀನಿ.
ನೋಡೋಣ.
ಕರೆಂಟ್ ಬೇರೆ ಇಲ್ಲ, ಕರೆಂಟ್ ಹೋಗೈತೆ.
ಅವಳಿಗಂತ ಎಮ್ಮೆ ಹಾಲು ಎಲ್ಲನೂ ಹಾಕ್ಸತ್ತಾನಂತೆ.
ಸುಮಾರು 9 ಗಂಟೆಯಿಂದ ಕರೆಂಟ್ ಇಲ್ಲ, ಇನ್ನೇನು ಮಾಡೋದು, ಕತ್ತಲೆಲ್ಲೇ ಮೇವೆಲ್ಲ ಕಾಯ್ತು.
ರಜತ್ನಂತ ಎಮ್ಮೆ ಹಾಲು.
ಇಲ್ಲಿಗೆ ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇಸ್ಕೊಂಡ್ಬಿಡ್ತಾರೆ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
2-3 ತಿಂಗಳು.